ನಮಸ್ತೆ ಎಲ್ರಿಗೂ. ಪ್ರಪಂಚದಲ್ಲಿ ಎರಡು ಬಗೆಯ ಜನ ಇರ್ತಾರೆ. ಈ ಕೆಲಸ ಮಾಡುವಾಗ ಗೊತ್ತಿದೆಯಲ್ಲ ಎಲ್ಲರಿಗೂ ಕೆಲಸದ ಮಹತ್ವ. ಕೆಲಸ ಇಲ್ಲದೆ ಇರೋಕ್ಕಾಗಲ್ವಲ್ಲ. ಕಾಯಕವೇ ಕೈಲಾಸ ಅಂತ ಬಸವಣ್ಣವರು ಹೇಳಿರೋದು, ಆಮೇಲೆ ನಮ್ಮ ಡಿ ವಿ ಗುಂಡಪ್ಪನವರು ಹೇಳಿರೋದು, ಏನಾರು ಮಾಡು ಕೈಗೆ ದೊರೆತುಜ್ಜುಗವ, ನಾನೇನು ಹುಲುಕೀಳೆಂಬ ನುಡಿಬೇಡ, ಹೀನಮಾವುದು ಇಲ್ಲ ಜಗದ ಗುಡಿಯೂಳಿಗದಿ ತಾಣ ನಿನಗೆ ಹುದಿಲ್ಲಿ ಮಂಕುತಿಮ್ಮ ಅಂತ. ಹೌದಾ? ಆಮೇಲೆ ಭಗವದ್ಗೀತೆ ಅಂತ ಒಂದು ಮಹದ್ಗ್ರಂಥದಲ್ಲೂ ಕೂಡ ಹೇಳಿದೆ, ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಅಂತ. ಹೌದಾ? ಆಮೇಲೆ ಅದೇ ಕೆಲಸದ ಮಹತ್ವದ ಬಗ್ಗೆ ನಮ್ಮ ಪವಿತ್ರವಾದ ಬೈಬಲ್ನಲ್ಲಿ ಹೇಳಿದ್ದಾರೆ. ಏನಂತ ಅಂದರೆ, ಯಾವನು ದುಡಿಯುವುದಿಲ್ಲವೋ ಅವನು ತಿನ್ನುವುದಕ್ಕೆ ಬಾಧ್ಯಸ್ಥನಾಗಲಾರ ಅಂತ. ಹೌದಾ? ಆಮೇಲೆ ನೀವು ಅದೇ ಸಮಾಂತರವಾದ ಮಾತನ್ನು ಕುರಾನಲ್ಲಿ ನೋಡ್ಬೋದು. ಏನಂತ ಅಂದರೆ, ಎಲ್ಲ ಕೆಲಸವನ್ನು ಸರ್ವಶಕ್ತನಾದ ನಾನು ಮಾಡಿಸುವುದು ಎನ್ನುವುದು ನಿಮ್ಮ ನಂಬಿಕೆಯಾಗಿರಲಿ ಅನ್ನುವ ಒಂದು ವಾಕ್ಯ ಬರುತ್ತೆ. ಹೌದಾ? ಇವೆಲ್ಲ ಕೆಲಸದ ಮಹತ್ವವನ್ನು ಹೇಳುತ್ತೆ. ಆಮೇಲೆ ಅಹಂಕಾರ ಪಡಬಾರದು ಅಂತ ಹೇಳುತ್ತೆ. ಈಗ ನಾನು ಹೇಳಿದೆ, ಎರಡು ವರ್ಗದ ಜನ ಇರ್ತಾರೆ ಪ್ರಪಂಚದಲ್ಲಿ. ಒಂದೇನಪ್ಪ ಅಂದರೆ ನನಗೆಲ್ಲ ಗೊತ್ತು ಅನ್ನುವ ಒಂದು ವರ್ಗ, ಇನ್ನೊಂದು ತುಂಬ ನಮ್ರತೆಯಿಂದ ಇರುವಂಥ ವರ್ಗ, ನನಗೆ ಏನು ಗೊತ್ತಿಲ್ಲಪ್ಪ, ನಾನಿನ್ನೂ ಕಲಿಬೇಕು ಅನ್ನುವ ಒಂದು ವರ್ಗ. ಇವೆರಡರ ಮಧ್ಯೆ ಸಮತೂಗಿಸಿಕೊಂಡು ಹೋಗುವುದಿದೆ ನೋಡಿ, ಅದನ್ನು ನಾವು ತಾಧ್ಯಾತ್ಮ ದೃಷ್ಟಿಕೋನ ಅಂತ ಅನ್ಬೋದು ಅಂತ ನಮ್ಮ ಗುರುಗಳು ಹೇಳ್ತಿದ್ರು. ಯಾಕಂದರೆ ಶಿವಶಂಕರ ಅಯ್ಯರ್ ಚೆನ್ನೈನಲ್ಲಿ ಸದಾ ಬ್ಯುಸಿಯಾಗಿರುವಂಥ ಮನುಷ್ಯರಾಗಿದ್ದರು. ಆದರೂ ಅವರು ಮನೆಯನ್ನು ನೋಡಿಕೊಂಡು, ಹೊರಗಿನ ಕೆಲಸವನ್ನು ನೋಡಿಕೊಂಡು, ನಮ್ಮಂಥ ಹುಡುಗರಿಗೆ ವಿದ್ಯೆಯನ್ನು ಹೇಳಿಕೊಟ್ಟು, ಅದು ನಾವು ಬಂದಾಗ, ನಾವು ಅವರನ್ನು ಭೇಟಿ ಮಾಡಿದಾಗ ನಮ್ಮಂಥವರಿಗೆ ಅವರು ಸಮಯವನ್ನು ಹೊಂದಿಸಿಕೊಂಡು ಆಗಿನ ಕಾಲದಲ್ಲಿ ಹೇಳ್ತಿದ್ದ ರೀತಿ ನಮಗೆ ಅತ್ಯಮೋಘವಾಗಿ ತೋರ್ತಿತ್ತು. ಈಗೆಲ್ಲ ಅಪಾಯಿಂಟ್ಮೆಂಟ್ ಮಾ ತಗೊಂಡು ಬನ್ನಿ ಅಂತ ಹೇಳುವ ಕಾಲದ ಮುಂದೆ ನಮ್ಮ ಗುರುಗಳು ನಮಗೆ ಆಕಾಶದ ಎತ್ತರಕ್ಕೆ ಕಾಣ್ತಾರೆ. ಅದೇನೇ ಇರಲಿ, ಅದ್ರ ಬಗ್ಗೆ ಯಾವತ್ತಾರು ಮತ್ತೊಂದಿನ ಚರ್ಚೆ ಮಾಡೋಣ. ಈಗ ನನಗೆಲ್ಲ ಗೊತ್ತು ಅಂತ ಹೇಳುವಂಥ ಒಂದು ವರ್ಗ ಇದೆ. ಆ ನನಗೆಲ್ಲ ಗೊತ್ತು ಅಂತ ಹೇಳುವಂಥ ವರ್ಗ ಏನು ಅಂದರೆ, ಎಲ್ಲ ಕೆಲಸದಲ್ಲೂ ತಮ್ಮ ಛಾಪನ್ನು ಮೂಡಿಸುವುದಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ಅವರು ಯಾವ್ದಾದ್ರು ಒಂದು ಕ್ಷೇತ್ರದಲ್ಲಿ ಮಾತ್ರ ತಿಳುವಳಿಕೆಯನ್ನು ಹೊಂದಿ ಮೊದಲು ಕೆಲಸಕ್ಕೆ ಬರ್ತಾರೆ. ಉದಾಹರಣೆಗೆ ಹಳೆ ಕಾಲದಲ್ಲೆಲ್ಲ ಡಿಪ್ಲೊಮೊ ಅಂತ ಇತ್ತು. ಮೆಕ್ಯಾನಿಕಲ್ ಡಿಪ್ಲೊಮೊ, ಸಿವಿಲ್ ಡಿಪ್ಲೊಮೊ, ಹಾಗೆಲ್ಲ ಎಲೆಕ್ಟ್ರಿಕಲ್ ಡಿಪ್ಲೊಮೊ ಅಂತೆಲ್ಲ ಇತ್ತಲ್ಲ. ಅದು ಒಂದು ವರ್ಷದ ಓದಾಗಿತ್ತು.
ಅದಕ್ಕಿಂತ ಮೊದಲು ಒಂದು ಕೆಲವು ಸರಿ ಎಲ್ಲ ಒಂದು ಒಂದು ತಿಂಗಳಲ್ಲೋ ಆರು ತಿಂಗಳಲ್ಲೋ ಏನೇನೋ ಕಲ್ತ್ಕೊಂಡಂತೂ ಬಂದು ಕೆಲಸ ಮಾಡಿ ಹೆಚ್ ಎಮ್ ಟಿ ಅನ್ನೋ ಕಾರ್ಖಾನೆಯಲ್ಲಿ ಕೆಲಸಕ್ಕೆ ಸೇರೋದು, ಹೆಚ್ ಎ ಎಲ್ ಕೆಲಸಕ್ಕೆ ಸೇರೋದು, ಬೆಂಗಳೂರಲ್ಲಿ ನಡೆದು ಬಂದ ಪದ್ಧತಿ ಅವೆಲ್ಲ ಹಳೆ ಕಾಲದ್ದು. ಇರಲಿ, ಒಂದು ಕೆಲಸದಲ್ಲಿ ಪ್ರಾವೀಣ್ಯತೆ ಪಡೆದು ಅವರು ಬರ್ತಾರೆ ಅಂತ ಇಟ್ಕೊಳ್ಳಿ. ಕೆಲಸ ಮಾಡ್ತಾ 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 ಒಂದು ಕಾರ್ಖಾನೆ ಸೇರಿದ ಮೇಲೆ ಕಾರ್ಖಾನೆಯ ಎಲ್ಲ ವಿಭಾಗದಲ್ಲೂ ಕೆಲಸ ಮಾಡಬೇಕಾಗುತ್ತಲ್ಲ, ಪ್ರಾವೀಣ್ಯತೆ ಪಡೆದ ಕೆಲಸವನ್ನು ಬಿಟ್ಟು. ಉದಾಹರಣೆಗೆ ಬ್ಯಾಂಕಲ್ಲಿ ಕೆಲಸಕ್ಕೆ ಸೇರಿ ಕ್ಲರ್ಕ್ ಅಂತ ಕೆಲಸಕ್ಕೆ ಸೇರಿದ ಮೇಲೆ, ಹೊಸದಾಗಿ ಕೆಲಸಕ್ಕೆ ಸೇರಿದ ಮೇಲೆ ಅವರು ಕ್ಯಾಶ್ ಟೇಬಲ್ ಮೇಲೆ ಕೂರ್ಬೇಕಾಗುತ್ತೆ, ಬೇರೆ ಬೇರೆ ಎಲ್ಲ ವಿಧದ ಕೆಲಸನೂ ಮಾಡಬೇಕಾಗುತ್ತೆ ತಾನೆ, ಹೌದಾ? ಕಲ್ತ ಮೇಲೆ ಎಲ್ಲ ಸರ್ವಿಸ್ ಆದ್ಮೇಲೆ ಆ ಥರ ಇದೆ ಎಲ್ಲ ಕೆಲಸನೂ ಕಲಿಬೇಕಾಗುತ್ತೆ. ಆದರೆ ಅವರು ಎಲ್ಲ ಕೆಲಸವನ್ನು ಏಕಕಾಲದಲ್ಲಿ ಒಂದ್ಸರಿ ಕಲಿಯಕ್ಕೆ ಹೋಗಿ ತಾವೇನು ಅನುಭವವನ್ನು ಪಡೆದಿರ್ತಾರೆ ಆ ಕ್ಷೇತ್ರದ ಅನುಭವವನ್ನೇ ಆಧಾರವಾಗಿಟ್ಕೊಂಡು ಈಗ ಎಲ್ಲ ಕ್ಷೇತ್ರದಲ್ಲೂ ಕೈ ಆಡ್ಸಕ್ಕೆ ಹೋಗ್ತಾರೆ. ಇದೇ ಗೊಂದಲ. ಉದಾಹರಣೆಗೆ ಟಿ ವಿ ಮೆಕ್ಯಾನಿಕ್ ಅಂತ ಅಂದಿದ್ದೇನೆ. T V mechanic, T V technology. T V ಟೆಕ್ನಾಲಜಿಯಲ್ಲಿ T V repair ಮಾಡೋದ್ರ ಬಗ್ಗೆ ಆಮೂಲಾಗ್ರವಾಗಿ ಹೇಳ್ಕೊಡ್ತಾರೆ, ಹೌದಾ? ಟಿ ವಿ ಆಮೂಲಾಗ್ರವಾಗಿ ಕಲಿತಂತ, ರಿಪೇರಿಯನ್ನು ಕಲಿತಂತ ಒಬ್ಬ ವ್ಯಕ್ತಿ ಅದರ ಆಧಾರದ ಮೇಲೆ ಗಡಿಯಾರ ರಿಪೇರಿ ಮಾಡೋಕ್ಕೆ ಹೋಗೋದು, ಆಮೇಲೆ ಎಲೆಕ್ಟ್ರಿಷಿಯನ್ ವಿಭಾಗದಲ್ಲಿ ವೈರಿಂಗ್ ಕೆಲಸದ ಬಗ್ಗೆ ಸಲಹೆ ಕೊಡಕ್ಕೆ ಹೋಗೋದು, ಆಮೇಲೆ ಅಕಸ್ಮಾತ್ ಸೈಕಲ್ ತಯಾರಿಕೆ ವಿಭಾಗದಲ್ಲಿ ತನಗೆ ರಿಮ್ ತಯಾರಿಸೋದ್ರ ಬಗ್ಗೆ ಸ್ವಲ್ಪ ಜ್ಞಾನ ಇದೆ, ರೌಂಡ್ ಶೇಪ್ ಹಿಂಗಿರ್ಬೇಕು ಹಂಗಿರ್ಬೇಕು ಅಂತ ಹೋಗಿ ಹೇಳೋದು. ಒಟ್ಟಿನಲ್ಲಿ ನನಗೆಲ್ಲ ಗೊತ್ತು ಅಂತ ಆ ತಮಗೆ ತಾವು ಕಲಿತ ಒಂದು ವಿಷಯದ ಆಧಾರದ ಮೇಲೆ ಅವರು ತಿಳುವಳಿಕೆ ಕೊಡಕ್ಕೆ ಹೋಗ್ತಾರಲ್ಲ, ಇಲ್ಲೇ ಗೊಂದಲಕ್ಕೆ ಬರೋದು. ಅವರು ತಮ್ಮ ಕೆಲಸದ ಮೇಲೂ ಕೇಂದ್ರೀಕೃತ ಮಾಡೋಕ್ಕಾಗಲ್ಲ, ಗಮನ ಅಭಿವೃದ್ಧಿ ಸಾಧಿಸಕ್ಕಾಗಲ್ಲ, ಹೊಸದನ್ನು ಕಲಿಯಕ್ಕಾಗಲ್ಲ. ಇದು ಒಂದು ವರ್ಗ, ನನಗೆಲ್ಲ ಗೊತ್ತು ಅಂತ ಹೇಳುವಂಥದ್ದು. ಇನ್ನೊಂದು ಎರಡನೇದು ನಮ್ರತೆಯ ವರ್ಗ. ಅದು ತಾವೇನೋ ಕಲ್ತಿದ್ದೀವಿ, ಹೊಟ್ಟೆಪಾಡಿಗೋಸ್ಕರ ಏನೋ ಮಾಡ್ತಿದ್ದೀವಿ, ಇನ್ನೂ ಕಲಿಬೇಕಾಗಿದೆಯಪ್ಪ, ಇನ್ನೂ ಕಲಿಬೇಕಾಗಿದೆ, ಪ್ರಕೃತಿಯ ಅನಂತ ರಹಸ್ಯಗಳ ಮುಂದೆ ನಮ್ದೇನೂ ಇಲ್ಲ, ನಾವು ಒಂದು ಸಾಸಿವೆ ಕಾಳಷ್ಟು ಅನ್ನೋದು ನಮ್ಗೆ ಅರಿವಿದೆ ಅರಿವಿದೆ ನಮ್ಮ ಹಿರಿಯರು ಹೇಳ್ಕೊಟ್ಟಿದ್ದಾರೆ ಅನ್ನೋ ನಮ್ರ ಭಾವದಿಂದ ಇರ್ತಾರಲ್ಲ, ಇವರು ಎರಡನೇ ವರ್ಗ. ಇವರು ನಿಧಾನವಾಗಿ ಎಲ್ಲ ಕೆಲಸಗಳನ್ನು ಕಲಿಯುತ್ತಾ ಹೋಗ್ತಾರೆ, ಶ್ರದ್ಧೆಯಿಂದ ಕಲಿಯುತ್ತಾ ಹೋಗ್ತಾರೆ. ಮತ್ತೆ ಒಂದು ಕೆಲಸವನ್ನು ಹಿಡಿದ ಮೇಲೆ ಅದನ್ನ ಪಟ್ಟು ಬಿಡದೆ ಕಲಿತು ಆ ಕ್ಷೇತ್ರದಲ್ಲೂ ಪ್ರಾವೀಣ್ಯತೆ ಪಡೀತಾರೆ, ಹೌದಾ? ಈಗ ಆ ಥರದವರ ಜೊತೆ ಹೊಂದ್ಕೊಬೋದು. ಆದ್ರೆ ನನಗೆಲ್ಲ ಗೊತ್ತು ಅಂತ ಹೇಳಿ ತಾವು ಕಲಿತ ಒಂದು ವಿದ್ಯೆದ ಮೇಲೆ ಅಡಿಪಾಯವಾಗಿಟ್ಟುಕೊಂಡು ಸಂಬಂಧ ಪಡೆದ ಎಲ್ಲ ಕ್ಷೇತ್ರಗಳಲ್ಲೂ ಕೈಯಾಡ್ಸಕ್ಕೆ ಹೋಗಿ ತಮ್ಮ ಕೆಲಸವನ್ನು ಸರಿಯಾಗಿ ಮಾಡದೆ ಇತರರಿಗೂ ಕೆಲಸ ಮಾಡುವುದಕ್ಕೆ ಬಿಡದೆ ಇರುವಾಗ ಎಲ್ಲ ಕಡೆ ದುಃಖವೇ ಹರಡುತ್ತದೆ, ಕೋಪ ಹರಡುತ್ತದೆ, ಆಮೇಲೆ ಅಸಹನೆ ಹರಡುತ್ತದೆ ಅನ್ನೋದನ್ನ ಆ ಮೊದಲ ವರ್ಗದ ಜನ ಅರ್ಥ ಮಾಡಿಕೊಳ್ಳುವುದೇ ಇಲ್ಲ. ಹೌದಾ? ಅದನ್ನ ನಮ್ಮ ಗುರುಗಳು ತುಂಬಾ ವಿವರಣಾತ್ಮಕವಾಗಿ ಹೇಳಿದ್ರು. ಮನುಷ್ಯನಿಗೆ ದುಃಖ, ಮನಸ್ತಾಪ, ಅಸಹನೆ ಎಲ್ಲ ಈ ತರ ಅರೆಬರೆ ಬೆಂದ ಕಾಳಿನಿಂದ ಬರುತ್ತದೆ, ಅರೆಬೆಂದ ಈ ತಲೆಯಿಂದ ಬರುತ್ತದೆ. ವಾಮದೇವರ ಕತೆ ಗೊತ್ತಲ್ಲ ನಿಮಗೆ? ಭಕ್ತ ಕುಂಬಾರನ ಹತ್ರ ಹೋಗಿ ನಾನು ಪಾಂಡುರಂಗನ ಪರಮ ಭಕ್ತ ಅಂತ ಹೇಳಿದಾಗ, ಆ ಆಗ ಆ ಗೋರ ಕುಂಬಾರನ ಮುಂದೆ ನಿಮ್ಮದು ಎಂಥದಪ್ಪ ವಿಶೇಷ ಅಂತ ಹೇಳಿ ಆ ಅವರು ಗುರುಗಳು ಹೇಳಿ ಇನ್ನು ಅರೆಬೆಂದ ಮಡಿಕೆ ಇದು ಅಂತ ಹೇಳಿ ಹೇಳಿದ್ರು ಅಂತ ಒಂದು ವಿವರಣೆ ಬರುತ್ತಲ್ಲ ಇತಿಹಾಸದಲ್ಲಿ. ಅದನ್ನ ನಾವು ಜ್ಞಾಪಕ ಮಾಡ್ಕೊಳ್ಬೇಕು. ಅದರಿಂದ ನಮ್ಮ ಗುರುಗಳು ಹೇಳಿದ್ದು ಮಾತನ್ನೆಲ್ಲ ನೆನ್ಪಿಟ್ಕೊಳ್ಳೋಣ. ಏನಪ್ಪಾ ಅಂದ್ರೆ, ನನಗೆಲ್ಲ ಕೆಲಸ ಬರುತ್ತೆ ಅಂತ ಹೇಳುವಂತ ಜನಗಳ ಮಧ್ಯೆ ಮತ್ತೆ ನನಗೇನೂ ಕೆಲಸ ಬರಲ್ಲ ಅಂತ ಹೇಳುವ ಜನಗಳ ನಡುವೆ, ಈ ಎರಡೂ ಜನಗಳ ಮಧ್ಯೆ ಇದ್ದು ಒಂದು ಮಧ್ಯಮ ಮಾರ್ಗ ಅಂತ ಹೇಳಿ ಏನು ತಂತ್ರ ಇದೆ, ಆ ಎಲ್ಲ ಗೊತ್ತಿದೆ ಎಲ್ಲ ಗೊತ್ತಿದೆ ಅಂತ ಹೇಳುವಂತ ಕೆಲಸದವರ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಳ್ಬೇಕು. ಮತ್ತೆ ಏನೂ ಗೊತ್ತಿಲ್ಲ ಅಂತ ವಿನಯವಂತವಾಗಿ ಕೆಲಸ ಮಾಡುವ ವರ್ಗದ ಜೊತೆನೂ ಫ್ರೆಂಡ್ಶಿಪ್ ಮಾಡ್ಕೊಳ್ಬೇಕು. ಇವರ ಇಬ್ಬರ ಒಂದು ಸಂಗಮದಿಂದ ನಮಗೇನ್ ದೊರೆಯುತ್ತೆ ಅನ್ನೋದನ್ನ ನಾವು ಕಲಿಬೇಕು. ಇದನ್ನೇ ಬಹುಶಃ ಮಧ್ಯಮ ಮಾರ್ಗ ಅಂತಾರೆ. ಆ ಬೌದ್ಧ ಧರ್ಮದಲ್ಲಿ ಬುದ್ಧ ಮಾಡಿರೋದು ಇದೇ ತಂತ್ರ. ಮಧ್ಯಮ ಮಾರ್ಗವನ್ನ ಅನುಸರಿಸಿದ್ರೆ ಜೀವನ ಸಾವಧಾನವಾಗಿರುತ್ತೆ ಅಂತ ಹೇಳ್ದ. ಬಹುಶಃ ನಮ್ಮ ಗುರುಗಳು ಹೇಳ್ಕೊಟ್ಟಿದ್ದ ಒಂದು ಪಾಠದ ಒಂದು ಸಹಜತೆಯಿಂದ ಏನು, ನಾನು ನನ್ನ ಸ್ವರ್ಣ ಕನ್ನಡಿ ಪುಸ್ತಕದಲ್ಲಿ ಗುರುಗಳ ನೆನಪಲ್ಲಿ ಒಂದು ಕವಿತೆಯನ್ನು ಬರೆದೆ. ಇದೇ ಸ್ವರ್ಣ ಕನ್ನಡಿ ಅನ್ನೋ ಪುಸ್ತಕ. ಇದು ಪ್ರಕಟ ಆಗಿ ಆಗಲೇ ಒಂದು ವರ್ಷ ಆಗಿದೆ. ಸ್ವಲ್ಪ ಪ್ರತಿಗಳು ಮಾತ್ರ ಉಳಿದಿದೆ ನನ್ನ ಕೈಯಲ್ಲಿ. ಅದರಲ್ಲಿ ಒಂದು ಪದ್ಯ ವಾಸ್ತವ ಅಂತ ಒಂದು ಪದ್ಯ ಇದೆ. ವಾಸ್ತವ ಅಂತ ಒಂದು ಪದ್ಯ ಇದೆ. ಆ ಪದ್ಯದಲ್ಲಿ ಹೀಗಿದೆ, ಅದು ಓದ್ತೀನಿ. ವಾಸ್ತವ, ನನಗೆ ಏನೂ ಗೊತ್ತಿಲ್ಲ ಅನ್ನೋದು ಮಾತ್ರ ನನಗೆ ಚೆನ್ನಾಗಿ ಗೊತ್ತು ಅನ್ನೋ ಒಂದು ಚುಟುಕವನ್ನು ನಾನು ಬರೆದೆ. ವಾಸ್ತವ ಅಂತ ಅದರ ಹೆಸರಿಟ್ಟೆ. ಯಾಕಂದ್ರೆ ನಮ್ಮ ಗುರುಗಳು ಹೇಳಿಕೊಟ್ಟ ಒಂದು ನಮ್ರತೆಯ ಪ್ರಜ್ಞೆ, ವಿದ್ಯಾದದಾತಿ ವಿನಯಂ ಅನ್ನೋದು ಯಾವಾಗಲೂ ನೆನಪಿತ್ತು ನನಗೆ. ಅದರಿಂದನೇ ನಾನು ಕವಿತೆ ಬರೆದೆ. ಹಾಗಾಗಿ ನನಗೆಲ್ಲ ಗೊತ್ತು ಮತ್ತೆ ನನಗೇನು ಗೊತ್ತಿಲ್ಲ ಅನ್ನುವರ ಮಧ್ಯೆ ನಾವು ನಗುನಗುತ್ತಾ ಹೇಗೆ ಜೀವನ ಸಾಗಿಸ್ಬೋದು, ಮತ್ತೆ ಎಲ್ಲರನ್ನು ಹೇಗೆ ಬದುಕಲು ಬಿಡುವುದು ಮತ್ತು ನಾವು ಬದುಕುವುದು ಅನ್ನುವುದನ್ನು ಕಲ್ತ್ಕೊಳ್ಳೋಣ. ಬಾಕಿ ಎಲ್ಲ ವಿಷಯ ನಾಳೆ ಮಾತಾಡೋಣ. ನಮಸ್ತೆ.